ನನಗೆ ಜಾಗಲ್ಲ, ಸೀರೆ ಕಳವಾಗ್ತಾವ, ಕುಬ್ಸ ಕಳವಾಗ್ತಾವ, ಎಲ್ಲಿ ಸೇರ್ಕೊಂಡು ಅಲ್ಲಿ ಕಳವಾಗ್ತಾವ. ನಾ ಎಲ್ಲಿ ಸೇರ್ಕೊಳ್ಳಿ? ನನ್ನ ಮಕ್ಕಳಿಗೆ ಮಗಳ ಗಂಡನೇ ಕೊಲೆ ಮಾಡಕ್ ನಿಂತ ನಾ ಪತ್ತನೇ ಆಗಿಲ್ಲ. ಕೇಳ್ತಾರ ನಾ ಎಲ್ಲಿ ತರ್ಲಿ? ಹೌದಾ, ನನಗೆ ಗಡ್ಡು ಕಿತ್ತಲಕ್ ಆಗೋದಿಲ್ಲ.
ಆಧಾರ್ ಕಾರ್ಡ್ ಅಂತ.
ಎಲ್ಲಿ ತರಂದಪ್ಪ? ನಾ ಎಲ್ಲಿದ್ರೆ ನಾಲ್ಕು ವರ್ಷ ಆಯ್ತು ಊರ್ ಬಿಟ್ಟು.
ಈಗ ನಾವ್ ಯಾಕೆ ಸೇರ್ಸ್ಕೋಬೇಕು ಮತ್ತೆ?
ನಾನೇ ಏನ್ರಿ
ಯಾವ ಆಶ್ರಮ ಯಾವ ಆಶ್ರಮದಲ್ಲಿ ಇದ್ರಿ? ಯಾವ ಆಶ್ರಮದಲ್ಲಿ ಇದ್ರಿ?
ಯಾವಾಗ ಇಟ್ಟಿದ್ದೇನೆ? ಇಲ್ಲ, ದವಾಖಾನೆ ಗೋಲಿ ಇಂಜೆಕ್ಷನ್ ಅದ್ರಾಗ ನೋಡು.
ಏನು ಮುಟ್ಟ ಏನು ಮುಟ್ಟೋದಿಲ್ಲ ನಮ್ಗೇನು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ. ಇವರು ಊರು ಬಂದ್ಬಿಟ್ಟು ಯಾದಗಿರಿ ಅಂತೆ. ಕಂಪ್ಲೀಟ್ ಆಗಿ ಕಿವಿ ಕೇಳೋದಿಲ್ಲ. ನಾವ್ ಏನ್ ಮಾತಾಡ್ತೀವಿ ಅಂತ ಅರ್ಥನೇ ಆಗ್ತಾ ಇಲ್ಲ ಅವ್ರಿಗೆ. ಅವ್ರೇನ್ ಮಾತಾಡ್ತಾರೆ ಅಂತ ನಮಗೂ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ. ಆದ್ರೆ ಸೊಂಡೆಕೊಪ್ಪ ಕೆರೆ ಹತ್ರ ಬಂದು ಅನಾಥರಾಗಿ ನಿರ್ಗತಿಕರಾಗಿ ಕೂತಿದ್ದಾರೆ ಅಂತ ಒಂದು ಮಾಹಿತಿ ಪ್ರಿಯಗೆ ನಮ್ಮ ಮಾದನಾಯಕನಹಳ್ಳಿ ಪೊಲೀಸರು ಕರ್ಕೊಂಡು ಬರ್ತಾ ಇದ್ದಾರೆ. ಸೊ ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡಿ, ಜೊತೆಗೆ ಈ ವಿಡಿಯೋನ ಪ್ರತಿಯೊಬ್ರು ಕೂಡ ಯಾದಗಿರಿಲಿ ಇರ್ತಕ್ಕಂಥ ಎಲ್ರಿಗೂ ಶೇರ್ ಮಾಡಿ. ಯಾಕಂದ್ರೆ ಅವ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ದಿರೋ ಕಾರಣ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ರು ಶೇರ್ ಮಾಡಿ. ಬನ್ನಿ. ನಮಸ್ತೆ ಸರ್, ಚೆನ್ನಾಗಿದ್ದೀರಾ? ನಮಸ್ಕಾರ, ಚೆನ್ನಾಗಿದ್ದೀರಾ?
ಹಾಂ ಹಾಂ
ಎಲ್ಲಿಂದ ಕರ್ಕೊ ಬರ್ತಾ ಇದ್ದೀರಣ್ಣ?
ಸರ್, ಇಲ್ಲೇ ಸೊಂಡೆಕೊಪ್ಪ ಬಸ್ ಸ್ಟಾಪ್ ಹತ್ರ ಇದ್ರು ಅವರು.
ಹಾ
ಯಾರೋ ಈವೆಂಟ್ ಹಾಕಿದ್ರು ನಮಗೆ ಒನ್ ಒನ್ ಟು ಅಲ್ಲಿ ಯಾರೋ ಅಜ್ಜಿ ಅನುಮಾನಾಸ್ಪದ ಇದ್ದಾರೆ ಅಂತ, ವಯಸ್ಸಾಗಿದೆ ಅಂತ.
ಹಾ
ಹಂಗಾಗಿ ಈವೆಂಟ್ ಹಾಕಿದ್ರು, ಹಂಗೆ ಕರ್ಕೊ ಬಂದಿದ್ದೆ ಸರ್. ಇಲ್ಲಿ ಮಾಹಿತಿ ಕಿವಿ ಕೇಳಿಸಲ್ಲ ಅವರಿಗೆ, ಕಿವಿ ಕೇಳಿಸಲ್ಲ.
ಏನಾದರೂ ಮಾಹಿತಿ ಕೊಡ್ತಾ ಇದ್ದಾರಾ? ಹಾ
ಹಂಗಾಗ್ಬಿಟ್ಟು ಇಲ್ಲೇ ನಿಮ್ಮ ಆಶ್ರಮ ಇತ್ತಲ್ಲ, ಹಂಗಾಗಿ ಕರ್ಕೊಂಡ್ ಬಂದಿದ್ದೀವಿ ಸರ್.
ಹಾ ಓಕೆ ಓಕೆ ಆಯ್ತು. ಸ್ನೇಹಿತರೆ, ಇವರು ಸೊಂಡೆಕೊಪ್ಪ ಆಸುಪಾಸಿನಲ್ಲಿ ಅನಾಥವಾಗಿ ಓಡಾಡ್ತಿದ್ರು ಅಂತ ಕಂಡು ಬಂದಿದೆ. ಸೊ ಹಾಗಾಗಿ ನಮ್ಮ ಮಾದನಾಯಕನಹಳ್ಳಿ ನಮ್ಮ ನಾಗೇಶ್ ಅಣ್ಣವರು ಮತ್ತೆ ನರಸಿಂಹ ನರಸಿಂಹಣ್ಣ ನರಸಿಂಗಪ್ಪ ಅವರು ಇವತ್ತು ಜನಸ್ನೇಹಿ ಆಶ್ರಮಕ್ಕೆ ಇವ್ರನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ನಾವು ಯಾಕೆ ಈ ವಿಡಿಯೋ ಮಾಡ್ತಿದೀವಿ ಅಂದ್ರೆ ಏನು ಪ್ರಚಾರಕ್ಕಾಗಿ ಏನಲ್ಲ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಅವ್ರಿಗೆ ಒನ್ ಒನ್ ಟೂ ಕರೆ ಬಂದಿದ್ದಕ್ಕೆ ಅವ್ರನ್ನ ರಕ್ಷಣೆ ಮಾಡಿ ಕರ್ಕೊಂಡು ಬಂದಿದ್ದಾರೆ. ಸೊ ಇವ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ದಿರೋ ಕಾರಣ ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡ್ಕೊಡಿ.
ಇಲ್ಲ ಚಪ್ಪಲಿ ಸಿಗದ
ಏನಿದೆ
ಇರಿ ಇರಿ ಅಜ್ಜಿ, ಇರಿ ಅಜ್ಜಿ, ಇರಿ ಅಜ್ಜಿ.
ಎಲ್ಲಾರು ಹೇಳಿದ್ದೇನೆ.
ಹಾ ಹಾ ಬನ್ನಿ ಇರಿ.
ಸರಿ.
ಇವರು ಇಲ್ಲಿಗೆ ಹೆಂಗ್ ಬಂದ್ರು ಅಂತ ನಮ್ಗೆ ಗೊತ್ತಿಲ್ಲ. ಆಮೇಲೆ ಅವ್ರ ಮನೆಯವ್ರು ಏನಾದ್ರು ಕರ್ಕೊಂಡ್ ಬಂದ್ ಬಿಟ್ಟು ಹೋಗ್ಬಿಟ್ಟಿದಾರ ಅಥವಾ ಇವರೇ ಇಲ್ಲಿಗೆ ಹುಡ್ಕೊಂಡ್ ಬಂದ್ಬಿಟ್ಟಿದಾರ, ನನ್ಗೆ ಅದು ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಇವ್ರದೇನಣ್ಣ? ಹಾ, ಹೌದು.
ನನ್ನ ಕಾಲು ರಾಡ ಅವ್ರ ಎರಡು, ಈ ಕಾಲಿ ಬಟ್ಲದ, ಈ ಕಾಲಿ ರಾಡ ಅದ, ಅದಕ್ಕ ಮನೆಯದೆಲ್ಲ ಕಾಲು
ಸರಿ, ಯಾವ ಊರು ಯಾವ ಊರು ಯಾವ ಊರಮ್ಮ ನಿಮ್ದು?
ಏನ್ ಕಿವಿ ಕೇಳ.
ಅಜ್ಜಿ ಬನ್ನಿ.
ನನ್ನ ಮಕ್ಕಳಿಗೆ ಮಗಳ ಗಂಡನ ಕೊಲೆ ಮಾಡಕ್ ನಿಂತ ನಾ ಪತ್ತನೇ ಆಗಿಲ್ಲ.
ಮಗಳ ಗಂಡ
ಹೌದಾ? ನೋಡಿಕ ಬಂದಿಲ್ಲ, ಪತ್ತಾಗ್ಲಾರ್ದಕ್ಕೆ ಇಲ್ಲಿ ಸೇರೀನಿ. ನಾ
ಅಜ್ಜಿ
ನಿಮ್ ಮನೆಯವ್ರದ್ದು ಯಾವ್ದಾದ್ರು ನಂಬರ್ ಕೊಟ್ರೆ ಸೇರ್ಸ್ಕೋತೀವಿ ಇಲ್ಲಿ.
ಪತ್ತರ ಕೊಡೋದಿಲ್ಲ ಪತ್ತ.
ಹಾ,
ನಾ ಎಲ್ಲಿಂದ ತರಂದಪ್ಪ ಯಪ್ಪ,
ಇಲ್ಲ ಅಂದ್ರೆ ಹೆಂಗ್ ಸೇರ್ಸ್ಕೊಳಕ್ಕಾಗುತ್ತೆ?
ನಾ ಎಲ್ಲಿಂದ ತರಂದಪ್ಪ ಹೆಂಗ ಏನ ದಯವಿಟ್ಟು ಎಲ್ಲೇನು ಸೇರ್ತ ನಾನು. ನಾ ಎಲ್ಲಿ ತರನ ಕೇಳ್ತಾರ, ನಾ ಎಲ್ಲಿ ತರ್ಲಿ? ಹೌದಾ? ನನಗೆ ಗಡ್ಡು ಕಿತ್ತಲಕ್ ಆಗೋದಿಲ್ಲ.
ಆಧಾರ್ ಕಾರ್ಡ್ ಅಂತ ಕೊಡು, ಆಧಾರ್ ಕಾರ್ಡ್ ಅಂತ ಕೊಡು ಹೋಲಿ.
ಅಜ್ಜಿ ಅಜ್ಜಿ ಸಮಾಧಾನವಾಗಿ ಇರಾಜಿ ಒಂದ್ ನಿಮಿಷ.
ಈ ಆಧಾರ್ ಕಾರ್ಡ ಬೇಡ, ಗಂಟು ಕಿತ್ತಲಕ್ ಆಗೋದಿಲ್ಲ.
ಅವ ಬಸ್ದಾಗಂತೆ
ಎಳಗ ಆಧಾರ್ ಕಾರ್ಡ ಕೇಳ್ತಾರ.
ಬಸ್ ಮತ್ ಹೋಗು, ಬಸ್ಸಲ್ಲಿ ಊರ್ಗ್ ಹೋಗು.
ಹಾ, ನಾ ಆ ಊರಿದ್ರ ನಾ ಯಾಕೆ ಬರ್ತದೆ?
ಮತ್ತೇನಕ್ಕೆ ಆಧಾರ್ ಕಾರ್ಡು?
ಈ ಕಾರ್ಡ ನೀವು ಇಟ್ಕೊಂತೀರ,
ಹಾ,
ನನಗಿಲ್ಲ ಬೇಕಾಗಲ್ಲ.
ಏನಕ್ಕೆ ಏನಕ್ಕಿದು?
ಜಿ ಜಿರಾಕ್ಸ್ ಮಾಡ್ತೆ.
ಆಚೆ ಕಳ್ಸಲ್ಲ, ನಿನ್ಗೆ ಆಚೆ ಕಳ್ಸಲ್ಲ ಅಂತ.
ಹೌದಪ್ಪ,
ಆಚೆ ಕಳ್ಸಲ್ವಲ್ಲ ನಾವು,
ಜಿರಾಕ್ಸ್ ಮಾಡಿಸಿದ್ರೆ ನಂಗೆ ಅರ್ಥಲ್ಲ. ಜಿ ಒಂದು ಜಿರಾಕ್ಸ್ ನನಗೆ ಕೊಡು, ಒಂದು ಜನ ಒಂದು ಜಿರಾಕ್ಸ್ ಕೊಡು.
ಕಳ್ಸ ಆಚೆನೆ ಕಳ್ಸಲ್ವಲ್ಲ, ಕೊಡಲ್ಲ.
ಯಾಕಂದ್ರ ಎಸ್ ಬಂದದ ಊರ್ಗ ಆಸ್ತಿ ಅದ.
ಹಾ ಹಾ, ಊರ್ ಊರಿಗ್ ಬಿಡಲ್ಲ, ಊರಿಗ್ ಬಿಡಲ್ಲ,
ಹಾ, ತಿಂಗಳಿಗೆ ಎರಡು ತಿಂಗಳಿಗೆ ಹೋಗ್ತೇನೆ,
ಇಲ್ಲ ಬಿಡಲ್ಲ.
ಏನು
ಎಲ್ಲ ಬರ್ತದ.
ತಿಂಗಳು ಒಂದೆರಡು ತಿಂಗಳು ಹೋಗು. ಹೆಂಗ ಇದನ್ನ?
ಯಾಕೆನಿದರಿ ತಲೆ ಕಟ್ಟಿ ತಿರುಗುತ್ತಾಳ ಅಂತ ಕರ್ಕೊಂಡು ಹೋಗ್ತಾನ, ಹೊಡಿತ.
ಯಾವ ಆಸ್ತಿ ಯಾವ ಆಸ್ತಿ ಸಾಯ್ತಿರ ಹೋರೆ.
ನಾ ಪತ್ತ ಕೊಡೋದಿಲ್ಲ, ನಾ ಪತ್ತನೇ ಕೊಡೋದಿಲ್ಲ.
ಕೊಡಕಲ್ಲ, ಸೇರ್ಸ್ಕೊಳಕ್ಕಂತೆ.
ಅಜ್ಜಿ ನಾನು ಇಲ್ಲಿ ಸೇರ್ಸ್ಕೋಬೇಕಂದ್ರೆ ನಿಮ್ ನಂಬರ್ ಬೇಕು.
ಇಲ್ಲಿ ಸೇರ್ಕೊಂಡು ಎಲ್ಲಿಂದ ತರಂದಪ್ಪ? ನಾ ಎಲ್ಲಿಂದ ನಾಲ್ಕು ವರ್ಷ ಆಯ್ತು ಊರ್ ಬಿಟ್ಟು,
ಈಗ ನಾವ್ ಯಾಕೆ ಸೇರ್ಸ್ಕೋಬೇಕು ಮತ್ತೆ?
ನಾಲ್ಕು ವರ್ಷ ಆಯ್ತು ಊರ್ ಬಿಟ್ಟು ತಮ್ಮ. ನಾನು ಮುಂಜಾಲಿಂದ ತಲೆ ಒದರಿ ಒದರಿ ನಾನು ಸಾಕಾಗ್ಯದ ಅಲ್ಲಪ್ಪ ಯಪ್ಪ. ತ್ರಾಸಾದ್ರೆ ನಾ ಬಂದೇನಿ, ಎಲ್ಲಕ್ಕ ನಾ ಬರ್ಲ. ನಾಲ್ಕು ವರ್ಷ ಆಯ್ತು ಸುತ್ತಾಡ್ಲಕ್ಕಾಯ್ತು.
ಆ ಸ್ನೇಹಿತರೆ ನಮಸ್ಕಾರ.
ನಾ ಪತ್ತ ಆಗಿಲ್ಲ, ನಾ ನಾಲ್ಕು ವರ್ಷ ಆಯ್ತು.
ಸುಮ್ ಅಜ್ಜಿ ಇರಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವ್ರು ಯಾರಂತ ನನಗೆ ಗೊತ್ತಿಲ್ಲ. ಇವ್ರ ಬ್ಯಾಗ್ ತುಂಬಾ ಬರೀ ಯಾದಗಿರಿ ಎಸ್ ಪಿ ನಂಬರ್ಗಳು, ಪೊಲೀಸ್ ಸ್ಟೇಷನ್ ನಂಬರ್ಗಳು, ಮತ್ತೆ ಹಿರಿಯ ನಾಗರಿಕರ ಇದರ ನಂಬರ್ಗಳು ಎಲ್ಲ ಇದೆ.
ಇದು ಆಧಾರ್ ಕಾರ್ಡ್ ಕೊಡೋದು ನೀವು ಕೂಡಿ ಕೂಡಿಸಿಡು. ನಾ ಒಂದು ಸಿಟ್ಟಿದೆ, ನನಗ ಓಸು ಬಂತು.
ಜೊತೆಗೆ ಹಿರಿಯ ಅಜ್ಜಿ ಒಂದ್ ನಿಮಿಷ, ಈ ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ಆಧಾರ್ ಕಾರ್ಡ್ ಅಲ್ಲಿ ಒಂದು ನಂಬರ್ ಇದೆ. ಆ ನಂಬರ್ಗೆ ಫೋನ್ ಮಾಡಿದ್ರು ಕೂಡ ನಾವು ಗೊತ್ತಿಲ್ಲ, ಅವರು ಪರಿಚಯಸ್ಥರು ಅಷ್ಟೇ ಅಂತ ಹೇಳ್ತಾರೆ. ಆಧಾರ್ ಕಾರ್ಡ್ ಅಲ್ಲಿ ಇನ್ಯಾರ್ದು ನಂಬರ್ ಇರೋದಕ್ಕೆ ಸಾಧ್ಯ ಇಲ್ಲ. ಮೋಸ್ಟ್ಲಿ ಅವ್ರ ಫ್ಯಾಮಿಲಿ ಅವರೇ ಆಗಿರ್ತಾರೆ. ಅವರು ಸರಿಯಾದ ಮಾಹಿತಿ ಕೊಡ್ತಾ ಇಲ್ಲ. ಸೊ ಏನ್ ಮಾಡ್ಬೇಕಂತ ನಮಗೂ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಅಜ್ಜಿ ಏನ್ ಮಾಡ್ಬೇಕು?
ಬಸ್ ಹತ್ತಿಸ್ತೀನಿ ನಡಿ.
ಹಾ,
ಬಸ್ಸು ಬಸ್ಸು
ನಾ ಹೋಗೋದಲ್ಲ, ನೀ ಕೊಡಿಸ್ಬಣ್ಣ. ಎಲ್ಲಿಗೆ ಹೋಗಂದೇನ?
ಊರ್ಗ್ ಹೋಗು, ಊರ್ಗೆ.
ನಾ ಎಲ್ಲಿಗೆ ಹೋದ? ನಾ ಊರಿಗೆ ಹೋಗೈತಂದ್ರೆ ನಿನ್ನದಕ್ಕೆ ಯಾಕೆ ಬರ್ತದೆ? ಆಶ್ರಮಕ್ಕೆ ಯಾಕೆ ಬರ್ತದೆ? ನಾನು ನಾನು ಊರಿದ್ರ ನಿನ್ನ ಆಶ್ರಮಕ್ಕೆ ಬೇಡಿಕೆ ತಿನ್ನಕ್ಕೆ ಯಾಕೆ ಬರ್ತದೆ?
ಇಲ್ಲಿ ಜಾಗ ಇಲ್ವಲ್ಲ
ಜಾಗ ಎಲ್ಲ ಕೊಡ್ತದ, ಜಾಗ ಎಲ್ಲ ಇದು ಮಾಡ. ನಂದೇನು ಅಲ್ಲಿಂದ ಇಲ್ಲಿಗೆ ಬೇಕೇ ಇಲ್ಲ, ಕೆಟ್ಟ ಮಕ್ಕಳ ಜಾಗ ನನಗೆ.
ಅಜಯ್, ಗೇಟಿಂದ ಆಚೆ ಬಿಡಲ್ಲ.
ಏನಾನು ಮಾಡಪ್ಪ, ನಾ ಇಲ್ಲೇ ಇರೋದು.
ಹಾ, ಕೋರ್ಟ್ಗೆ ಹೆಂಗ್ ಮಾಡ್ತೀಯ? ಕೋರ್ಟ್ಗೆ ಕೋರ್ಟು ಕೋರ್ಟು ಕೋರ್ಟ್ಗೆ ಹೋಗಲ್ವಾ?
ಕೋರ್ಟು ಕೋರ್ಟಿಗೆ ಹೋಗಲ್ಲ ಇಲ್ಲ.
ಹಾ, ಹೋಗಲ್ವಾ? ಆಸ್ತಿ ಏನ್ ಮಾಡ್ತೀಯ? ಆಸ್ತಿ ಐತೆ ಅಂದಲ್ಲ.
ಇವೆಲ್ಲ ಮೊದಲು ಮಾಡಿದ ಕೇಸು, ಮೊದಲು ಮಾಡ ದೇವರಾಜ ಅರಸ ಇರ್ಲಕ್ಲಿಂದ ಮಾಡಿದವು ಅವ.
ಹಾ ಹ್ಮ್
ಭಾಳ ಭಾಳ ಕತೆ ತಮ್ಮ, ಎಲ್ಲ ಸರಿ ಮಾಡಿ ಈಗ ಇಲ್ಲಿ ಬಂದೆ.
ನೀನೀಗ ನಿಮ್ ಮಕ್ಕಳ ನಂಬರ್ ಕೊಡಜ್ಜಿ, ಮಕ್ಕಳ ನಂಬರು.
ನಾ ಎಲ್ಲಿ ತರ್ಲಿ? ನನಗೆ ಜಾಗಲ್ಲ. ಸೀರೆ ಕಳವಾಗ್ತಾವ, ಕುಬ್ಸ ಕಳವಾಗ್ತಾವ, ಎಲ್ಲಿ ಸೇರ್ಕೊಂಡು ಅಲ್ಲಿ ಕಳವಾಗ್ತಾವ. ನಾ ಎಲ್ಲಿ ಸೇರ್ಕೊಳ್ಳಿ? ಫೋನ್ ನಂಬರ್ ಎಲ್ಲಿ ತರ್ಲಿ?
ಮತ್ ಇದೇನ್ ಇಷ್ಟೊಂದ್ ನಂಬರ್ ಅವ್ ಯಾರ್ದು ಇವೆಲ್ಲ?
ಎಲ್ಲಿ ತರ್ಲಿ ಫೋನ್ ನಂಬರ್?
ಏನ್ ಮಾಹಿತಿ ತಿಳಿಸ್ತೀರಾ ಸರ್ ಜನಕ್ಕೆ? ಅಂದ್ರೆ ಅಟ್ಲೀಸ್ಟ್ ಈ ವಿಡಿಯೋ ಶೇರ್ ಮಾಡೋದ್ರಿಂದ ಒಂದು ಜನಕ್ಕೆ ತಲುಪ್ಲಿ, ಅವ್ರ ಮನೆಯವ್ರು ಯಾರಾದ್ರೂ ಬರ್ಲಿ ಅನ್ನೋ ಕಾರಣಕ್ಕೆ ಮಾತಾಡಿ.
ಸರ್, ಈ ಅಮ್ಮ ಇಲ್ಲಿ ಯಾರೋ ಪಾಪ ಏಜ್ ಆಗಿದೆ, ಯಾರೋ ಇವ್ರ ಕಡೆಯವ್ರು ಯಾರೋ ಇದ್ರೆ ಬಂದು ದಯವಿಟ್ಟು ಕರ್ಕೊಂಡು ಹೋಗ್ಬೇಕು. ಹಾ, ಏಜ್ ಆಗಿದೆ, ಕಿವಿ ಕೇಳಿಸಲ್ಲ ಎಮ್ಮಗೆ. ಅವರು ಅವ್ರ ಕಡೆ ಮಕ್ಕಳು ಇಲ್ಲ, ಅವರು ಸಂಬಂಧಪಟ್ಟವ್ರು ಯಾರಿದ್ದಾರೆ ದಯವಿಟ್ಟು ಬಂದು ಕರ್ಕೊಂಡು ಹೋಗ್ಬೇಕು. ಅಷ್ಟ್ ಅಲ್ಲಿ ಗಂಟ ಇಲ್ಲಿ ಜನಸ್ನೇಹಿ ನಮ್ಮ ಆತ್ಮೀಯರಾದಂಥ ಯೋಗೇಶ್ ಅವರ ಹತ್ರ ಇರ್ತಾರೆ ಇವರು.
ಯೋಗೇಶ್.
ಅವರು ಕಡೆಯವ್ರು ದಯವಿಟ್ಟು ಬಂದು ಕರ್ಕೊಂಡು ಹೋಗ್ಬೇಕಂತ ನನ್ನ ಮನವಿ.
ಸ್ನೇಹಿತರೆ, ನೀವೇ ನೋಡ್ಬೋದು, ಅವರು ಕಂಪ್ಲೀಟ್ ಲಗೇಜ್ ಸಮೇತ ಬಂದಿದ್ದಾರೆ. ಆ ಸೊಂಡೆಕೊಪ್ಪ ಆಸ್ಪಾಸ್ನಲ್ಲೆಲ್ಲ ಓಡಾಡ್ತಿದಾರಂತ ಮಾಹಿತಿ ಇದೆ. ಸೊ ಜೊತೆಗೆ ನಾವು ಯಾಕೆ ಇಷ್ಟು ರಿಸ್ಕ್ ತಗೋತಾ ಇದೀವಿ ಅಂದ್ರೆ, ನೋಡಿ ಇವ್ರು ಯಾರು ಏನು ಅಂತ ಗೊತ್ತಿಲ್ದಿರೋದ್ರಿಂದ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಟ್ಟು ಇವರನ್ನ ಜನಸ್ನೇಹಿ ಆಶ್ರಮಕ್ಕೆ ಇವಾಗ ಕರ್ಕೊಂಡ್ ಬಂದಿರ್ತೀವಿ. ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಯಾದಗಿರಿ ಅಂತ ಅವ್ರ ಆಧಾರ್ ಕಾರ್ಡ್ ಅಲ್ಲೆಲ್ಲ ಯಾದಗಿರಿ ಅಂತ ಇದೆ. ಜೊತೆಗೆ ಆಧಾರ್ ಕಾರ್ಡ್ ಅಲ್ಲಿರೋ ನಂಬರ್ಗೆ ಫೋನ್ ಮಾಡಿದ್ರೆ ಅವ್ರು ಯಾರು ಗೊತ್ತಿಲ್ಲ ಅಂತ ಹೇಳ್ತಾ ಇದಾರೆ. ಸೊ ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡ್ಕೊಡಿ. ಆ ನೀವು ಶೇರ್ ಮಾಡ್ಕೊಟ್ರೆ ಅಟ್ಲೀಸ್ಟ್ ಅವ್ರ ಮನೆಗೆ ರೀಚ್ ಆಗುತ್ತೆ, ಅವ್ರ ಮನೆಯವ್ರು ಯಾರಾದ್ರೂ ಬರ್ಬೋದು ಅಥವಾ ಇನ್ನೂ ಹೆಚ್ಚಿನ ಮಾಹಿತಿ ಸಿಗ್ಬೋದು ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇದೀವಿ. ಅಜ್ಜಿ, ನಿಮ್ಮ ಊರು ಸ್ವಂತ ಊರು ಯಾವ್ದು?
ಊರ ನನ್ನ ಊರಾಗ ಇರೋದಲ್ಲ, ಯಾವಾಗಲ ಇದು ಬೆಂಗಳೂರು, ಮೈಸೂರು ಮಂದಿ ಮಕ್ಕಳಲ್ಲೇ ಇದ್ದೀನಿ.
ಹಾ ಹಾ ಮೈಸೂರಲ್ಲಿ ಮಕ್ಳಿದಾರಾ?
ಮಂದಿ ಮಕ್ಕಳಿದ್ರೆ ಇವಾಗ ಹೋಗೋದಿಲ್ಲ. ನಾಲ್ಕು ಐದು ನಾಲ್ಕು ವರ್ಷ ಆಯ್ತು.
ಹಾ
ಕೆಟ್ಟು ಗೆಳೆಯನ ಮನೆಗೆ ಹೋಗ್ಬೇಕಂತ ಬೀಗರ ಮಂಟ್ರ ಮನೆಗೆ ಹೋಗುವಾಗ ಹೋಗಿಲ್ಲ.
ಹಾ ಹ್ಮ್
ಇದೇ ಸುತ್ತಾಡ್ಲಕತ್ತೀನಿ ಇಲ್ಲಿ. ಈಗ ದಿನ ನಿನ್ನ ಮನೆನಾಗದೆ ನಿನ್ನ ಮನೆನಾಗ್ದೇನೆ ಇದ್ದೀನಿ ನೋಡು.
ಹ್ಮ್
ಇವಾಗ ಶಕ್ತಿ ಕಡಿಮೆ ಆಗ್ಯದ. ಬಿದ್ದಳಂದ್ರೆ ನಮ್ಮ ಮೇಲೆ ಎಲ್ಲಿ ಬರ್ತದೆ, ನಿಮ್ಮಲ್ಲಿ ಎಲ್ಲ ಬರ್ತದ ಅಂತಾರೆ ಬಿಟ್ಟು ಅದಕ್ಕೆ ಆಶ್ರಮ ಹಿಡ್ದೆ ನಾನು.
ಹ್ಮ್ ಆಶ್ರಮದಲ್ಲಿ ಇವಾಗ ಯಾರು ಮಾಹಿತಿ ಇಲ್ಲದೆ ಹೆಂಗ್ ಸೇರ್ಸ್ಕೋತಾರೆ ನಿಮ್ಮನ್ನ?
ಆಶ್ರಮದಾಗ ಇದೀನಿ.
ಹೌದಾ? ಯಾವ ಆಶ್ರಮದಲ್ಲಿ ಇವಾಗ ಯಾವ ಆಶ್ರಮದಲ್ಲಿ ಇದ್ರಿ?
ಏನ್ರಿ ಯಾವ ಈಗ ನಾ ಅಲ್ಲಿ ಅಲ್ಲೇ ಇದ್ದೀನಲ್ಲ.
ಹ್ಮ್
ಈಗ ಒಂದ ಇವಾಗ ಬಂದೇನು ಸರು.
ಇಲ್ಲಿಗೆ ಯಾರು ಕರ್ಕೊಂಬಂದಿ? ಸೊಂಡೆಗುಪ್ಪಗೆ ಯಾರು ಕರ್ಕೊಂಬಂದಿದ್ದು?
ಇಲ್ಲಿ ಆಶ್ರಮಕ್ಕಂದೆ.
ಹಾ.
ಯಪ್ಪ ಕೈ ಜೋಡಿಸ್ತಾನೆ, ಏನು ಕಳಪಿಡ್ಗಪ್ಪ ಯಪ್ಪ, ನಾ ಏನು ಮಾಡಲಿ? ಬೇಕಿಲ್ಲ ರೊಕ್ಕ ನಾಲ್ಕು ಸಾವಿರದ ಐದು ಸಾವಿರದ ಎರಡು ನೂರು ರೂಪಾಯಿ ಕರೆ ಸತ್ತಲಿಂದ ಹೇಳ್ತಾನೆ.
ಹ್ಮ್ ಹ್ಮ್
ಐದು ಸಾವಿರದ ಎರಡು ನೂರು ರೂಪಾಯಿ ನಲ್ಲೇ ಇಟ್ಟದ್ ನಾನು. ಅದು ಆಸೆ ಗಾದ್ಯಾಗ ಮತ್ತೆ ಕೀಲೆ ಕುರಿಪೆ ಅಲ್ಲೇ ಇಟ್ಟೀನಿ, ಅಲ್ಲೇ ಇಟ್ಟಿದ್ದಲ್ಲ.
ಹ್ಮ್ ಆಮೇಲೆ ಅಜಯ್ ಈ ಬಿಡು ಅದಕ್ಕೆ.
ಬೈಸ್ತಾರ ದವಾಖಾನಿಗೆ ಹೋಗೇನಿ, ದವಾಖಾನೆ ಹೋದ್ರ
ಅಜಯ್ ಅಜಯ್ ಇವಾಗ ನಿಮ್ ಮಕ್ಳ ನಂಬರ್ ಕೊಡಿ, ಫೋನ್ ನಂಬರು.
ಯಾರ್ದು?
ನಿಮ್ ಮಕ್ಕಳು ಮಕ್ಕಳದು ಮಕ್ಕಳು ಮಕ್ಕಳು
ನಂದ ಇಲ್ಲಪ್ಪ, ಇಲ್ಲಪ್ಪ, ನಂದು ಯಾವ ಫೋನ್ ನಂಬರ್ ಇಲ್ಲ, ಯಾವ್ದಿಲ್ಲ, ಯಾವ ನಂಬರ್ ಇಲ್ಲ, ಕಳೆದಿಲ್ಲ, ಯಾವ್ದನ್ವ.
ಇವ್ರಿಗೆ ಸರಿಯಾಗಿ ಕಿವಿ ಕೇ ನಾವೇನ್ ಹೇಳ್ತೀವಿ ಅಂತ ಅವ್ರಿಗೆ ಅರ್ಥ ಆಗಲ್ಲ, ಅವ್ರು ಏನ್ ಹೇಳ್ತಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ ದಯವಿಟ್ಟು. ಯಾಕಂತ ಹೇಳಿದ್ರೆ ಅವ್ರಿಗೆ ಸರಿಯಾದ ಮಾಹಿತಿ ಇಲ್ದಿರೋ ಕಾರಣ ಈ ವಿಡಿಯೋ ಮಾಡ್ತಾ ಇದೀವಿ. ಆ ಏನ್ ಹೇಳ್ಬೇಕು ಆಮೇಲೆ ಇದು ಅವ್ರ ಹತ್ರ ದುಡ್ಡು ಗಿಡ್ಡು ಇದ್ರೆ ಅದನ್ನು ಫಸ್ಟ್ ಕೇಳ್ಬಿಡಿ ಸರ್. ಆಮೇಲೆ ಅದೊಂದ್ ತಲೆನೋವು.
ಏ ಅಮೌಂಟ್ ಏನಾದ್ರು ಇತ್ತ ನಿಮ್ಮ ಹತ್ರ?
ಆ
ಅಮೌಂಟ್ ಏನಾದ್ರು ಇತ್ತಾ? ದುಡ್ಡು ದುಡ್ಡು ಏನಾದ್ರು ಇತ್ತಾ?
ಇವಾಗ ಇವಾಗ ಇವಾಗ
ದುಡ್ಡ
ಹಾ, ರೊಕ್ಕ ರೊಕ್ಕ
ಎಷ್ಟು ಕೇಳಿ
ವಾದ ವಾದ
ಈಗ ಇದೆ ಏನಾದ್ರು?
ಏನಿಲ್ಲಪ್ಪ, ಏನಿಲ್ಲ.
ಏನಿಲ್ವಾ? ಓಕೆ, ಆಯ್ತು,
ಸೀರೆ ಕುಬಸ ಬಟ್ಟೆ ನಾ ಸುಳ್ಳ ಎಣ್ಣೆ ಆಡೋದು ಬೇಡ.
ಅಷ್ಟೇನಾ?
ಅಷ್ಟೇನಾ? ಬೇರೆ ಏನಿಲ್ವಾ?
ನಮ್ದೇ ನನಗಾಗಿಲ್ಲ, ಮಂದಿ ತಗೊಂಡು ಏನ್ ಮಾಡ್ಲಿ? ಏನಿಲ್ಲ, ಸೀರೆ ಕುಬ್ಸ ಬಟ್ಟೆ ಅವ ಏನ್ ಪೈಸಲ್ಲ.
ಹಾ
ನನ್ನ ದುಡ್ಡು ಪಾಕೆಟ್ದಾಗ ನಾಲ್ಕು ಸಾವಿರ ರೂಪಾಯಿ ಅವ, ಹಂಗೆ ಇದೇ ಕಳವು ಮಾಡಿಕೊಂಡಿದ್ರಲ್ಲ ಐವತ್ತು ರೂಪಾಯಿ ಏನಿಲ್ಲ.
ಹ್ಮ್
ಆಗ ಇಲ್ಲಿ ಯಾವ ನೋಡು ತೋರ್ಸ್ ನಿಮ್ಮೆಲ್ಲ
ಅದು ತೋರ್ಸ್ಬಿಡ, ಅದು ಪರವಾಗಿಲ್ಲ, ತೊಂದರೆ ಇಲ್ಲ.
ಎಷ್ಟು? ನಾಲ್ಕು ಸಾವಿರ ಇದಾವಾ?
ಇವು ಅಡ್ರೆಸ್ ಅವನ ಇದ್ರಾಗ ಅವನು ನೋಡ್ಬೇಕಾದ
ಇಲ್ಲ
ನೋಡಿ ನೋಡಿ ತೆಗಿ ತೆಗಿ.
ಐದು ಸಾವಿರ ರೂಪಾಯಿ.
ಮಾಡಿ ಸರ್, ಮಾಡಿ ಸರ್, ಲೆಕ್ಕ ಹಾಕಿ, ತೊಂದರೆ ಇಲ್ಲ, ತೊಂದರೆ ಇಲ್ಲ, ಹಾಕಿ ಸರ್.
ನಾ ಏನಿಲ್ಲ.
ನಾಳೆ ದಿವಸ ತೊಂದರೆ ಆಗ್ಬಾರ್ದು ನಮ್ಗೆ. ಆಮೇಲೆ ಅದಿತ್ತು ಇದಿತ್ತು ಅಂದ್ರೆ ಏನ್ ಮಾಡ ನಾವು?
ಅದ್ರಲ್ಲಿ ಫೋನ್ ನಂಬರ್ ಅವ ನೋಡ.
ಹ್ಮ್ ಆಮೇಲೆ ಕಿವಿ ಬೇರೆ ಸರಿಯಾಗಿ ಕೇಳಲ್ಲ. ಆಮೇಲೆ ಇವ್ರು ಯಾರ್ ಕರ್ಕೊ ಬಂದ್ ಬಿಟ್ಟವ್ರೋ ಗೊತ್ತಿಲ್ಲ, ನೋಡೋದಕ್ಕೆ ಮನೆಯವ್ರು ಇದಾರೆ ಅನ್ಸುತ್ತೆ. ಆಮೇಲೆ ಅಷ್ಟಿತ್ತು ಇಷ್ಟಿತ್ತು ಅದಿತ್ತು ಬಂಗಾರ ಇತ್ತು ಒಡವೆ ಇತ್ತು ಅಂದ್ರೆ ನಾನು ಎಲ್ಲಿಗೆ ಹೋಗ್ಲಿ? ಆ ಸೊನ್ನೆ ಗುಪ್ಪದಲ್ಲಿ ಹೆಂಗೋ ಇದೀನಿ ಕಷ್ಟಪಟ್ಕೊಂಡು.
ನಾಲ್ಕು ಸಾವಿರದ ಏಳ್ನೂರು
ಆ, ಹಂಗೆ ಹಾಕ್ಬಿಡಿ ಸರ್. ಹಂಗೆ
ಆಯ್ತಾ ಬಾಯ್ಗೆ ತಮ್ಮ
ನಾಲ್ಕು ಸಾವಿರದ ಏಳ್ನೂರು ಇದಾವೆ.
ಇನ್ನೇನ ಚೈನ್ ಗೀನು ಉಂಗ್ರ ಇದೆಯಾ ಕೇಳ್ಬಿಡಿ ಅದನ್ನು. ಯಾಕಂದ್ರೆ ಅಜ್ಜಿ ಸ್ವಲ್ಪ ಐದೈದು ನಿಮಿಷಕ್ಕೆ ಒಂದೊಂಥರ ಮಾತಾಡುತ್ತೆ, ನನ್ಗೆ ಅದೊಂದು ಭಯ, ಹಂಗಾಗಿ ವಿಚಾರಣೆ ಮಾಡ್ತಾ ಇದೀವಿ ಅಷ್ಟೇ, ಯಾರು ತಪ್ಪಾಗಿ ಭಾವಿಸ್ಬೇಡಿ.
ಅಂಗಡಿಯಾಗ ಸಾವಿರ ನೋಡ್ರಿ ಸರ್.
ಅಜ್ಜಿ ಇನ್ನೇನಾರು ಇದೆಯಾ? ಇನ್ನೇನಾರ ಇದೆಯಾ? ಚೈನು ಉಂಗ್ರ ಏನಾರ ಈ ತರ ಈ ತರದ್ ಇದೆಯಾ?
ಅದ್ರಾಗ ಪೇಪರ್ಸ್ ಅದಾವ ನೋಡ್ರಿ ಸರ್, ಪೇಪರ್ಸ್.
ಏನಾರು ಇದೆಯಾ?
ಏನಿಲ್ಲ.
ಏನಿಲ್ಲ ಅಲ್ವಾ? ಹಾ ಅದಕ್ಕೆ.
ಯಾರಿಗೆ ಬೇಕಾ ತಮ್ಮ ಅನ್ಯಾಯ?
ಹ್ಮ್
ನನಗೆ ದೇಶ ಹೊರಿ ತಿರ್ಗಂಗ ಆಗ್ಯದ. ಅನ್ಯಾಯ ತಗೊಂಡು ಏನ್ ಮಾಡ್ಲಿ?
ಹಂಗಲ್ಲ ಅಜ್ಜಿ, ನಮ್ಮ ಜವಾಬ್ದಾರಿ, ನಮ್ ಕೆಲ್ಸ ನಮ್ದದು.
ಏನಿಲ್ಲ, ಏನಿಲ್ಲಪ್ಪ ಯಪ್ಪ,
ನಾಳೆ ದಿವಸ ನೀವು ಈಗ ಚೆನ್ನಾಗ್ ಕಾಣಿಸ್ತಾ ಇದೀರ ನೋಡಕ್ಕೆ, ಯಾರ್ ಕರ್ಕೊಂಬಂದ್ ಬಿಟ್ಟೋಗೋರೋ ನಮಗ್ ಗೊತ್ತಿಲ್ಲ.
ಏನಿಲ್ಲ.
ನಮ್ಮ ಹತ್ರ ಹಂಗಿತ್ತು ಹಿಂಗಿತ್ತು ಇಲ್ಲಿ ಬಂದ್ವಿ ಕಾಣ್ತಾ ಇಲ್ಲ ಅಂದ್ರೆ ನಾನು ಏನ್ ಮಾಡ್ಬೇಕು ಅವಾಗ? ಹಾ.
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ದಯವಿಟ್ಟು. ಯಾಕೆಂದ್ರೆ ಒಂದು ಹೆಚ್ಚಿನ ಮಾಹಿತಿಗೋಸ್ಕರ ಅಷ್ಟೇ. ಇವ್ರು ಯಾರೋ ಎಲ್ಲ ಇವ್ರು ಇರೋದು ನೋಡಿದ್ರೆ ಎಲ್ಲರೂ ಇದ್ದಾರೆ ಅನ್ಸುತ್ತೆ, ಗೊತ್ತಿಲ್ಲ, ಸರಿಯಾಗಿ ಮಾಹಿತಿ ಇಲ್ಲ. ಸದ್ಯಕ್ಕೆ ನಾನು ಆಶ್ರಯ ಕೊಟ್ಟಿರ್ತೀನಿ, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ನ ಸಿಬ್ಬಂದಿ ವರ್ಗಕ್ಕೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಸರ್ ಬನ್ನಿ sir, please. Thank you sir, ತುಂಬಾ thanks ಅಣ್ಣ.
sir ತುಂಬಾ ಧನ್ಯವಾದ.
ಬನ್ನಿ ನಾಗೇಶ್ ಅಣ್ಣ,
ಬಾಣ.
ಧನ್ಯವಾದ ಅಣ್ಣ, ತುಂಬಾ thank you, thanks
ದಯವಿಟ್ಟು ಇಲ್ಲಿ ಜನಸ್ನೇಹಿ ಆಶ್ರಮ ಅಂತ ಇದೆ, ಇಲ್ಲಿ ಬಂದ್ಬಿಟ್ಟು ಅವ್ರ ಕಡೆಯವ್ರು ಯಾರಿದ್ರೆ ಬಂದ್ಬಿಟ್ಟು ದಯವಿಟ್ಟು ಕರ್ಕೊಂಡು ಹೋಗ್ಬೇಕು ಅಂತ ನನ್ನ ಮನವಿ.
ಅಣ್ಣ. ಅವ್ರ ಬಿಹೇವಿಯರ್ ಹೇಗಿದೆ?
ಅವ್ರ ಬೇರೆ ನಮಗೆ ನಾವು ನೋಡಿದ
ಅಜ್ಜಿಯರು ಮಾತಾಡೋರಲ್ಲ
ಬನ್ನಿ.
ಪ್ರಕಾರ ಅವ್ರ ಕಡೆಯವ್ರು ಎಲ್ಲ ಇದ್ದಾರೆ. ಅವ್ರದ್ದೇನೋ ಲ್ಯಾಂಡ್ ಡಿಸ್ಪ್ಯೂಟೇಷನ್ ಏನೋ ಇದೆ ಅಂತೆ, ಹಂಗಾಗ್ಬಿಟ್ಟು ಅವ್ರದ್ದು ಏನೋ ಅಲ್ಲಿಂದ ಇಲ್ಲಿಗೆ ಬಂದವ್ರೆ ಅವರು. ಅವ್ರಿಗೆ ಎಲ್ಲ ಫ್ಯಾಮಿಲಿ ಕುಟುಂಬ ಎಲ್ಲ ಇದೆ ಅನ್ಸುತ್ತೆ ಅವ್ರು ನೋಡಿದ್ರೆ.
ಸೊ ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ.
ಹಾ.
ಯಾಕಂದ್ರೆ ಅವ್ರಿಗೆ ಕಿವಿ ಸರಿಯಾಗಿ ಕೇಳಿಸ್ತಾ ಇಲ್ಲ. ನಾವೇನ್ ಮಾತಾಡ್ತಿದೀವಿ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಅವ್ರೇನ್ ಮಾತಾಡ್ತಾರೆ ನಮ್ಗೆ ಅಷ್ಟೇ ಅರ್ಥ ಆಗ್ತಾ ಇದೆ. ಯಾರು ತಪ್ಪಾಗಿ ಭಾವಿಸ್ಬೇಡಿ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಸಿಬ್ಬಂದಿ ವರ್ಗಕ್ಕೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ನಮಸ್ಕಾರ. Thanks.
ಅಜ್ಜಿ ಈಗ ಹೇಳ್ತಿದ್ಯಲ್ಲ ಅಜ್ಜಿ.
Thanks ರೀ, thanks ಅಂತ ಕಂಡೆ ಇಲ್ಲ ನೀನು. ಯಾಕೆ ನಮಸ್ಕಾರ
ಇಲ್ಲಿಂದ ಹೋಗ್ಬೇಡ.
ಇದು ಅಜ್ಜಿ ನಿಮ್ದು ಯಾವ ಊರು?
ಇಲ್ರಿ, ನೀ ಹೆಂಗಂತ ಹೇಳ್ತಾನೆ.
ನಿಮ್ದು ಸ್ವಂತ ಊರು? ಸ್ವಂತ ಸ್ವಂತ ಊರು ಯಾವುದು?
ಸೊಂಡೆಕೊಪ್ಪ, ಸೊಂಡೆಕೊಪ್ಪ,
ಸಂತೂರ,
ಹಾ,
ಸೊಂಡೆಕೊಪ್ಪ.
ಸಂತೂರು ವಡಿಗೇರಿ.
ಹಾ,
ನಾ ಇರೋದಿಲ್ಲ, ಬರೇ ಬೆಂಗಳೂರು ಮೈಸೂರು ಬರೇ
ಅಡಿಗೇರಿ
ಓ ರೌಂಡು.
ನಮ್ದಿದಲ್ಲ. ಹಾ, ಹಿಂಗ ಸುತ್ತ ನಾ ಇರೋದಿಲ್ಲ.
ಹತ್ರ ಬನ್ನಿ.
ಇಲ್ಲಿ ಹೇಳಿದ್ರು ಜಾಗ ಸ್ವಚ್ಛ ಅದ, ಚಲೋ ಅದ ಆಶ್ರಮ ಅಂದ್ರು.
ಹಾ,
ಅದಕ್ಕೆ ಇಲ್ಲಿ ಬಂದೆ ನಾನು.
ಇಲ್ಲಿ ನೋಡಿ, ಇಲ್ಲಿ ಎಲ್ಲ
ಅಲ್ಲಿ ಗಲೀಜಿತ್ತಲ್ಲ, ಅವ್ರು ಹೇಳಿದಕ್ಕೆ ಬರ್ದು ಕೊಟ್ಟಾರಲ್ಲ, ಬರ್ದು ಕೊಟ್ಟಕ್ಕೆ ನಾ ಬಂದೇನೆ.
ಜಾಗ ಚೆನ್ನಾಗೈತೆ ಅಂತ ಯಾರು ಹೇಳಿದ್ದು?
ನಿನ್ನಂತಾರ ಯಾರೇ ನನ್ಗೆ ಗೊತ್ತಿಲ್ಲ, ಸ್ಟೇಷನ್ದಾಗ ಹೇಳಿದ್ರು.
ಏನಂತ ಹೇಳಿದ್ರು?
ಹೆಸರು ಆಶ್ರಮ ಕೊಟ್ಟಾರಂದ್ರೆ ಗಲೀಜ ಒಂದು ಆಶ್ರಮದಾಗ ಊಟ ಊಟ ಸತ್ಯಾಗ ಹೋಗವಲ್ದು ಏನ್ ಮಾಡ್ಲಿ ಅಂದಾಗ ಇಂತಲ್ಲಿ ಯಾವ್ದು ಆಶ್ರಮ ಚಲೋ ಅದಂತ ಅಂದದಕ್ಕ ಇಲ್ಲಿ ಗುಡಿಕಂತ ಬಂದೀನಿ ನಾನು.
ಹ ಹಾ ಹ್ಮ್ ಇಲ್ಲಿ ಚಲೋ ಇಲ್ವಲ್ಲ?
ಹಾ, ಹೌದಿರ್ಲೆ.
ಚಲೋ ಇಲ್ಲ ಇಲ್ಲಿ. ಹ.
ಎಲ್ಲ ಅನುಕೂಲ ಇದೆ. ಇವ್ರು ಬಂದ್ಮೇಲೆ ಕುಂತ್ಕೊಳ್ಳಿ ಆರಾಮಾಗಿ.